ಶ್ರೀಲಂಕಾದ ಮಾಜಿ ಆಟಗಾರನನ್ನ ಗುಂಡಿಕ್ಕಿ ಹತ್ಯೆ ಮಾಡಲಾಗಿದೆ. ಈತ ಶ್ರೀಲಂಕಾದ ಮಾಜಿ ಕ್ರಿಕೆಟಿಗ ಆಗಿದ್ದ, ಹಾಗೆ ಕ್ರಿಕೆಟ್ನಲ್ಲಿ ನಾಯಕ ಕೂಡ ಆಗಿದ್ದ. ಈತನ ಮೇಲೆ ಏನ್ ದ್ವೇಷವೋ ಏನೋ ಗೊತ್ತಿಲ್ಲ, ನಡು ರಾತ್ರಿ ಈತನ ಮೇಲೆ ಗುಂಡಿನ ದಾಳಿಯನ್ನ ಮಾಡಲಾಗಿದೆ. ಇವನ ಹೆಸರು dhammika niroshana ಅಂತ. ಈತನಿಗೆ 41 ವರ್ಷ ವಯಸ್ಸಾಗಿತ್ತು. ಈತನನ್ನ ಹತ್ಯೆ ಮಾಡಲಾಗಿದೆ. ಈ ವಿಚಾರವಾಗಿ ಇನ್ನಷ್ಟು ಇನ್ಫಾರ್ಮೇಶನ್ ನ ಕೊಡ್ತಾ ಹೋಗ್ತೀವಿ. ನಮ್ ಜೊತೆಗೆ ವಿನಾಯಕ್ ಇದ್ದಾರೆ. ವಿನಾಯಕ್, ನಿಜಕ್ಕೂ dhammika niroshana ಅವರಿಗೆ ಏನಾಯ್ತು?
ಹೌದು ಕಾವ್ಯ, ಏನಂದ್ರೆ ಇದು ನಿಜಕ್ಕೂ ವಿಶ್ವ ಕ್ರಿಕೆಟ್ ದೊಡ್ಡ ಆಘಾತಕಾರಿ ಸುದ್ದಿ ಅಂತಾನೆ ಹೇಳ್ಬೋದು. ಏನು ಶ್ರೀಲಂಕಾದ ಮಾಜಿ ಕ್ರಿಕೆಟಿಗ ಆಗಿದ್ದವರು ಅಂಡರ್ 19 ತಂಡವನ್ನ ಮುನ್ನಡೆಸಿದ್ರು. ಬಟ್ ಈಗ ಅವರಿಗೆ 41 ವರ್ಷ ವಯಸ್ಸಾಗಿತ್ತು. ನಿನ್ನೆ ರಾತ್ರಿ ಏನು ಅಂದ್ರೆ ಅವರ ಮನೆಗೆ ಒಂದಿಷ್ಟು ದುಷ್ಕರ್ಮಿಗಳು ನುಗ್ತಾರೆ. ಆ ಸಂದರ್ಭದಲ್ಲಿ ಅವರನ್ನ ಗುಂಡಿಟ್ಟು ಹತ್ಯೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅವರ ಪತ್ನಿ ಹಾಗೂ ಇಬ್ಬರು ಮಕ್ಕಳು ಕೂಡ ಅಲ್ಲಿರ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗಿದೆ. ಏನು ನಿನ್ನೆ ರಾತ್ರಿ ಇದ್ದಕ್ಕಿದ್ದಂತೆ ದುಷ್ಕರ್ಮಿಗಳು ಅವ್ರ ಮನೆಗೆ ಎಂಟ್ರಿ ಕೊಡ್ತಾರೆ ಅನ್ನುವಂತಹ ಸುದ್ದಿ ಕೂಡ ಬಂದಿದೆ. ಆದ್ರೆ ಯಾವ ಕಾರಣಕ್ಕೆ ಅವರು ಕೊಲೆ ಮಾಡಿದ್ರು, ಯಾವ ಕಾರಣಕ್ಕೆ ಅವರು ಗುಂಡಿನ ಹತ್ಯೆ ಮಾಡಿದ್ರು ಅನ್ನುವಂಥದ್ದು ಇನ್ನು ಯಾವುದೇ ಕೂಡ ಖಚಿತ ಮಾಹಿತಿ ದೊರಕಿಲ್ಲ. ಬಟ್ ಏನಂದ್ರೆ ಈ niroshan ಅವರು ಕ್ರಿಕೆಟ್ ಲೋಕದಲ್ಲಿ ಜಾಂಟಿ ಅಂತಾನೆ ಒಂದು ಖ್ಯಾತಿ ಪಡೆದಿದ್ರು. ಅವರಿಗೆ ಅಧ್ಯಕ್ಷರನ್ನ ಕರಿತಾ ಇದ್ರು. ಬಟ್ ಏನು ಅಂತ ಅಂದ್ರೆ ಅವರು ಬಹಳ ವರ್ಷಗಳ ಕಾಲ ಕ್ರಿಕೆಟ್ ಆಡ್ಲಿಲ್ಲ, ಕ್ರಿಕೆಟ್ ಲೋಕದಲ್ಲಿ ಬಹಳ ವರ್ಷಗಳ ಕಾಲ ಇರ್ಲಿಲ್ಲ. ಅಂಡರ್ 19 ವರ್ಲ್ಡ್ ಕಪ್ ಆದ ನಂತರ ಅವರು ನಿವೃತ್ತಿಯನ್ನ ಕೊಡ್ತಾರೆ. ಅಂದ್ರೆ 21ನೇ ವಯಸ್ಸಿಗೆ ಅವರು ನಿವೃತ್ತಿಯನ್ನ ಕೊಡ್ತಾರೆ. ಬಟ್ ಸದ್ಯದ ಮಟ್ಟಿಗೆ ಏನು ಅಂತಂದ್ರೆ ಇವರು ಹತ್ಯೆ ಆಗಿರೋದು ಕ್ರಿಕೆಟ್ ಲೋಕದಲ್ಲಿ ಸಾಕಷ್ಟು ಚರ್ಚೆಗೀಡು ಮಾಡಿದೆ. dhammika prasad ಅವರು ಸ್ವತಃ ನಿವಾಸದಲ್ಲಿ ಗುಂಡಿ ಹತ್ಯೆ ಮಾಡುವಂತಹ ಘಟನೆ ಅಂದ್ರೆ ಏನಾಗಿತ್ತು ಅಂದ್ರೆ ಅವರು ಏನಾರ ವೈಯಕ್ತಿಕವಾಗಿ ವೈಷಮ್ಯ ಹೊಂದಿದ್ರೆ ಯಾರು ಅನ್ನುವಂತಹ ತನಿಖೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಏನು ಅಂತ ಅಂದ್ರೆ ಅವರ ಒಂದು ಪಾರ್ಥಿವ ಶರೀರವನ್ನ ಸ್ಥಳೀಯ ಆಸ್ಪತ್ರೆಯನ್ನು ಕೊಂಡೊಯ್ದಾಗಿದೆ. ಏನಂದ್ರೆ ಒಂದು ಮೃತದೇಹವನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ. ಹಾಗೆ ಏನು ಅಂತ ಅಂದ್ರೆ ಅವರ ಅತ್ಯುತ್ತಮ ವೇಗದ ಬೌಲಿಂಗ್ ಇಂದ ಅವರು ಸಾಕಷ್ಟು ಪ್ರಸಿದ್ಧಿಯಾಗಿದ್ರು. ಏನು ಸ್ಟಾರ್ ಆಲ್ರೌಂಡರ್ ಕೂಡ ಆಗಿನ ಸಂದರ್ಭದಲ್ಲಾಗಿದ್ರು. ಇನ್ನು ಅಂಡರ್ 19 ಕ್ರಿಕೆಟ್ ನಲ್ಲಿ ಅವರು ಫರ್ವೇಡ್ ಮಹಾರಾಷ್ಟ್ರ ಆಗಿರ್ಬೋದು, ಅಂಜಲಾ ಮ್ಯಾಥ್ಯೂಸ್ ಆಗಿರ್ಬೋದು, ಅಪುಲ್ ತರಂಗ, ಅಂದ್ರೆ ಈ ಮೂರು ಕ್ರಿಕೆಟ್ಗಳು ಕೂಡ ಈ ಸದ್ಯದ ಮಟ್ಟಿಗೆ ಏನು ಶ್ರೀಲಂಕಾ ತಂಡದಲ್ಲಿ ಆಡ್ತಾ ಇದ್ದಾರೆ. ಆಂಜಲಾ ಮ್ಯಾಥ್ಯೂಸ್ ಸ್ಟಾರ್ ಆಲ್ರೌಂಡರ್ ಕೂಡ ಆಗಿದ್ದಾರೆ. ಫರ್ವೇಡ್ ಮಾಸ್ಟರ್ ಕೂಡ ಸ್ಟಾರ್ ಬೌಲರ್ ಆಗಿದ್ರು. ಅವರು ಒಂದಿಷ್ಟು ವರ್ಷಗಳ ಕಾಲ ಶ್ರೀಲಂಕಾ ತಂಡವನ್ನ ಪ್ರತಿನಿಧಿಸಿದ್ರು. ಹಾಗೆ ಉಪುಲ್ ತರಂಗ ಕೂಡ ಒಳ್ಳೆ ಬ್ಯಾಟ್ಸ್ಮನ್ ಕೂಡ ಆಗಿದ್ರು. ಇವರನ್ನ ಏನು ಒಂದಿಷ್ಟು ವರ್ಷಗಳ ಕಾಲ ಅಂಡರ್ 19 ತಂಡದಲ್ಲಿ dhammika niroshana ಅವರು ಮುನ್ನಡೆಸಿರ್ತಾರೆ. ಬಟ್ ಇದೇ ಕ್ರಿಕೆಟ್ ಈಗ ಈ ಕ್ರಿಕೆಟ್ ಲೋಕದಲ್ಲಿ ಇಲ್ಲ, ಹಾಗೆ ಜೀವಂತ ಕೊಡುವಾಗಿ ಇಲ್ಲ. ಅಂದ್ರೆ ಏನಾಯ್ತು ಅನ್ನುವಂಥದ್ದು ಈಗ ಯಕ್ಷ ಪ್ರಶ್ನೆ ಆಗಿದೆ.
ವಿನಾಯಕ್, ಇನ್ನೊಂದು ವಿಚಾರ ಏನು ಅಂತಂದ್ರೆ ಇಂಡಿಯಾದಲ್ಲೂ ಕೂಡ ಕೆಲವೊಂದಿಷ್ಟು ಬ್ಯಾಟ್ಸ್ಮನ್ಗಳಿಗಾಗಿರ್ಬೋದು ಈ ತರ ಒಂದು ಬೆದರಿಕೆ ಬರ್ತಾ ಇತ್ತಲ್ವಾ?
ಹೌದು, ಖಂಡಿತ. ಇದು ಕ್ರಿಕೆಟ್ ಲೋಕಕ್ಕೆ ಒಂದು ದೊಡ್ಡ ಏನು ಶಾಪ ಅನ್ಕೊಂಡಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಮಹೇಂದ್ರ ಸಿಂಗ್ ಧೋನಿ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಅವರ ಪುತ್ರಿಯರು ಕೂಡ ಒಂದಿಷ್ಟು ನಾನು ಕೊಲೆ ಮಾಡ್ತೀನಿ, ಅತ್ಯಾಚಾರ ಮಾಡ್ತೀನಿ ಅನ್ನುವಂತಹ ಬೆದರಿಕೆ ಕೂಡ ಬರ್ತಾ ಇದೆ. ಏಕೆಂತಂದ್ರೆ ಯಾರೋ ಒಂದಿಬ್ರು ಕ್ರಿಕೆಟರ್ ಅಂದ್ರೆ ನಾವು ವಿರಾಟ್ ಕೊಹ್ಲಿನ ಸ್ಯಾಂಪಲ್ ತಗೊಳೋದು, ಎಕ್ಸಾಂಪಲ್ ತಗೊಳೋದಾದ್ರೆ ಇತ್ತೀಚೆಗೆ ಒಂದಿಷ್ಟು ಸರಣಿಯಲ್ಲಿ ವಿರಾಟ್ ಕೊಹ್ಲಿ ಫ್ಲಾಪ್ ಆಗಿದ್ರು, ಸರಿಯಾಗಿ ಆಗ್ತಾ ಇರ್ಲಿಲ್ಲ. ಈ ಒಂದು ಸಂದರ್ಭದಲ್ಲಿ ನಾನು ನಿಮ್ಮ ಮಗಳನ್ನ ಅತ್ಯಾಚಾರ ಮಾಡ್ತೀನಿ, ಬೆದರಿಕೆ, ಕೊಲೆ ಮಾಡ್ತೀನಿ ಅನ್ನುವಂತಹ ಬೆದರಿಕೆ ಕೂಡ ಹಾಕಿದ್ರು. ಹಾಗೇನೆ MS Dhoni ಮಗಳಿಗೆ ಕೂಡ IPL ಸಂದರ್ಭದಲ್ಲಿ ಅತ್ಯಾಚಾರ ಮಾಡ್ತೀನಿ, ಕೊಲೆ ಮಾಡ್ತೀನಿ ಅನ್ನುವಂತಹ ಬೆದರಿಕೆ ಹಾಕಿದ್ರು. ಬಟ್ ಅದರ ಮುಂದುವರೆದ ಭಾಗವಾಗಿ ಈಗ ಕ್ರಿಕೆಟ್ ಹತ್ಯೆ ಮಾಡಿರೋದು ನಿಜಕ್ಕೂ ದುರಂತ ಕಾವ್ಯ.
ಓಕೆ, ಇನ್ನು ಈ dhammika niroshana ವಿಚಾರಕ್ಕೆ ಬರೋದಾದ್ರೆ ಆತನಿಗೆ ಯಾವ್ದಾದ್ರು ಬೆದರಿಕೆ ಕಾಲ್ ಬರ್ತಾ ಇತ್ತು ಅಂತ ಹೇಳ್ತಾ ಇದ್ರಿ, ಅದು ಎಷ್ಟರ ಮಟ್ಟಿಗೆ ಅವರು ಭದ್ರತೆ ಏನಾದ್ರೂ ತಗೊಂಡಿದ್ರ ಹೇಗೆ?
ಬಟ್ ಸದ್ಯದ ಮಟ್ಟಿಗೆ ಕಾವ್ಯ, ಏಕೆ ಅಂತಂದ್ರೆ ಅವರು ಕ್ರಿಕೆಟ್ ಬಿಟ್ಟೆ ಅಲ್ಲಿ ಸಾಕಷ್ಟು ವರ್ಷಗಳ ಕಾಲ ಆಗಿದೆ. ಯಾಕಂದ್ರೆ 21ನೇ ವರ್ಷಕ್ಕೆ ಅವರು ರಿಟೈರ್ಮೆಂಟ್ ಅಂತ ತಗೊಂಡಿದ್ದಾರೆ. ಈ ಕಾರಣದಿಂದಾಗಿ ಅವರು ಕ್ರಿಕೆಟ್ ಲೋಕದಿಂದ ಹೊರಗಿದ್ದಂತಹ ಕಾರಣದಿಂದ ಅವ್ರ ಮೇಲೆ ಯಾರು ಫೋಕಸ್ ಮಾಡಿರಲ್ಲ, ಮೀಡಿಯಾಗಳು ಸಹಿತ ಅವ್ರ ಮೇಲೆ ಫೋಕಸ್ ಮಾಡಿರಲ್ಲ, ಅವರ ಜೀವನ ಹೇಗಿರುತ್ತೆ ಅನ್ನುವಂಥದ್ದು ಕೂಡ ಯಾರಿಗೂ ಗೊತ್ತಿರಲ್ಲ. ಬಟ್ ಇದ್ದಕ್ಕಿದ್ದಂತೆ ಈಗ ಏಕಾಏಕಿ ದುಷ್ಕರ್ಮಿಗಳು ಕೂಡ ಅಟ್ಯಾಕ್ ಮಾಡಿರುವಂತದ್ದು ನಿಜಕ್ಕೂ ಈಗ ಶಾಕ್ ಆಗಿರುವಂತದ್ದು.
ಓಕೆ.
ಈಗ ಪೊಲೀಸರು ಕೂಡ ಈ ಕುರಿತು ತನಿಖೆ ಮಾಡ್ತಾ ಇದ್ದಾರೆ, ಯಾವ ಕಾರಣಕ್ಕಾಯ್ತು ಅನ್ನುವಂಥದ್ದು. ನೋಡಿ, ಈ ಒಂದು ಕೊಲೆ ಹಾಗೂ ಹತ್ಯೆ ಎಷ್ಟರ ಮಟ್ಟಿಗೆ ಇದೆ ಅಂತ ಅಂದ್ರೆ ಅವರ ಪತ್ನಿ ಹಾಗೂ ಇಬ್ಬರು ಮಕ್ಕಳು ಅಲ್ಲೇ ಇದ್ರು ಕೂಡ ಈ ದುಷ್ಕರ್ಮಿಗಳು ಯಾವುದೇ ಹೆದರಿಕೆ ಇಲ್ಲದೆ ಬೆದರಿಕೆ ಇಲ್ಲದಂತೆ ಏನು ಹತ್ಯೆ ಮಾಡಿದರೆ ಇದು ನಿಜಕ್ಕೂ ಶಾಕ್ ಆಗಿದೆ. ಹಾಗಾಗಿ ಈ ಕುರಿತು ಅವರ ಬ್ರದರ್ ಕೂಡ, ಅವರ ಸಹೋದರ ಕೂಡ ಒಂದು ಟ್ವೀಟ್ ಮಾಡಿ ಈ ಒಂದು ಹತ್ಯೆ ಆಗಿರುವಂತಹ ಘಟನೆಯನ್ನ ಇಡೀ ಲೋಕಕ್ಕೆ ತಿಳಿಸಿರುವಂತದ್ದು. ಬಟ್ ಪೊಲೀಸರು ತನಿಖೆ ಆಗ್ಬೇಕು, ತನಿಖೆ ಆದ ನಂತರವೇ ಏನಾಗಿದೆ ಅಲ್ಲಿ ಅನ್ನುವಂಥದ್ದು ಗೊತ್ತಾಗುತ್ತೆ. ಯಾಕೆಂತಂದ್ರೆ ಇವರು ಕ್ರಿಕೆಟ್ ಬಿಟ್ಟ ನಂತರ ಏನು ಯಾವೆಲ್ಲ ಕೆಲಸ ಮಾಡ್ಕೊಂಡಿದ್ರು, ಏನಾದ್ರು ಬಿಸ್ನೆಸ್ ಮಾಡ್ತಾ ಇದ್ರ, ಬಿಸ್ನೆಸ್ ಅಲ್ಲಿ ಏನಾದ್ರು ವೈಷಮ್ಯ ಹೊಂದಿದ್ರ ಯಾರ ಜೊತೆಗಾದ್ರು ಅನ್ನುವಂಥದ್ದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗುತ್ತೆ. ಇದಕ್ಕೆ ಉತ್ತರ ಸಿಕ್ಕ ನಂತರ ಅವ್ರ ಹತ್ಯೆಗೆ ಏನ್ ಕಾರಣ ಅನ್ನುವಂಥದ್ದು ಗೊತ್ತಾಗುತ್ತೆ. ಬಟ್ ಇನ್ನೊಂದು ಏನಂತಂದ್ರೆ dhammika ಅವರು ಕ್ರಿಕೆಟ್ ಕೆರಿಯರ್ ನಲ್ಲಿ ಬಹಳ ವರ್ಷ ಇರ್ಲಿಲ್ಲ.
ಹ್ಮ್
ಏನಂದ್ರೆ ಅವ್ರು ಫಸ್ಟ್ ಕ್ಲಾಸ್ ಕ್ರಿಕೆಟ್ ಮೂಲಕ ಅವರು ಕ್ರಿಕೆಟ್ ಕೆರಿಯರ್ಗೆ ಎಂಟ್ರಿ ಕೊಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ 2004ರಲ್ಲಿ ಅದು ಗಲ್ಲೆ ಕ್ರಿಕೆಟ್ ಕ್ಲಬ್ ತರ ಆಡ್ತಿದ್ರು. ಆ ಸಂದರ್ಭದಲ್ಲಿ ಅವ್ರು ಕ್ರಿಕೆಟ್ ಎಂಟ್ರಿ ಕೊಡ್ತಾರೆ. 12 ಮ್ಯಾಚ್ ಆಡಿರ್ತಾರೆ, 269 ರನ್ ಮಾತ್ರ ಗಳಿಸಿರ್ತಾರೆ.
ಹ್ಮ್
ಫಸ್ಟ್ ಕ್ಲಾಸ್ ಕ್ರಿಕೆಟ್ ನಲ್ಲಿ ಕೂಡ 8 ಮ್ಯಾಚ್ ಆಡಿದ್ರೆ 48 ರನ್ ಹೊಡಿದ್ದಾರೆ.
ಹ್ಮ್
ಬಟ್ ಏನು ಅಂತಂದ್ರೆ ಅವರು ಅಂಡರ್ 19 ವರ್ಲ್ಡ್ ಕಪ್ ಅಲ್ಲಿ ಶ್ರೀಲಂಕಾ ತಂಡವನ್ನ ಮುನ್ನಡೆಸಿದ ಕಾರಣ ಇವತ್ತು ಸುದ್ದಿ ಆಗ್ತಿದ್ದಾರೆ ಕಾವ್ಯ.
ಓಕೆ, ನಿಮ್ಮೆಲ್ಲ ಮಾಹಿತಿಗೋಸ್ಕರ ಧನ್ಯವಾದಗಳು ವಿನಾಯಕ್ ಅವರೇ. ನೋಡಿದ್ರಲ್ಲ, ಶ್ರೀಲಂಕಾದ ಆಟಗಾರನನ್ನ ಗುಂಡಿಕ್ಕಿ ಕೊಲೆ ಮಾಡಲಾಗಿದೆ. ದುಷ್ಕರ್ಮಿಗಳು ಈ ಕೆಲಸವನ್ನ ಮಾಡಿದ್ದಾರೆ. ತನಿಖೆ ನಡೆಯಬೇಕಿದೆ, ಯಾರು ಮಾಡಿದ್ದಾರೆ ಈ ಒಂದು ದುಷ್ಕೃತ್ಯವನ್ನ ಅಂತ. ಇದಿಷ್ಟು ಈ ಹೊತ್ತಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.